ನಟ ಯಶ್ ಗದಗ ಜಿಲ್ಲೆಯ ಸೂರಣಗಿಯ ಹತ್ಯೆ ನಡೆದಂತ ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಇಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಈಗ ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿದರೆ ಈ ಕುರಿತಂತೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಯಶ್ ಅವರು ಸೂರಣಗಿ ಗ್ರಾಮಕ್ಕೆ ಬಂದ್ರು. ಸೂರಣಗಿ ಗ್ರಾಮಕ್ಕೆ ಬಂದು ಅಲ್ಲಿ ಏನು 3 ಜನ ವಿದ್ಯುತ್ ಶಾಕ್ ನಿಂದ ನಿಧನರಾಗಿದ್ರು, ಅವರ ಮನೆಗೆ ಹೋಗಿ ಭೇಟಿ ಕೊಟ್ರು. 3 ಮನೆಗಳಿಗೂ ಹೋದ್ರು. ಆ 3 ಮನೆಗಳಿಗೂ ಹೋಗಿ ಆ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಮತ್ತು ಏನು ಆ ಘಟನೆ ಆಯ್ತು, ಆ ಘಟನೆಗೆ ಅವರು ತುಂಬಾ ಶೋಕವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಅಲ್ಲಿ ಯಾರು ಸತ್ತಿದಾರಲ್ಲ, ಮೃತಪಟ್ಟಿದಾರಲ್ಲ, ಅವರ ಕುಟುಂಬಸ್ಥರಿಗೆ ಪ್ರತಿಯೊಬ್ಬರಿಗೂ ಸಹ ಮನೆಗೆ ಹೋಗಿ ಅವರ ತಂದೆ ತಾಯಿ ಅವರ ಕುಟುಂಬಸ್ಥರಿಗೆ ಹತ್ರದಲ್ಲೇ ಕುತ್ಕೊಂಡು ಶಾಂತಿಯಿಂದ ಸಮಾಧಾನದಿಂದ ಮಾತನಾಡಿ ಅವರಿಗೆ ಸಾಂತ್ವನವನ್ನು ಹೇಳಿ ಅವರಿಗೆ ಧೈರ್ಯವನ್ನು ತುಂಬಿದ್ರು. ಆ ಮೂವರು ಸಹ ಅವ್ರಿಗೆ ಒಂದು 20-21 ವರ್ಷದ ವಯೋಮಾನದವರು ಮೂವರು ಸಹ. ಆ ಮೂವರು ಅಲ್ಲಿ ನಿನ್ನೆ ಅವ್ರ ಕಟೌಟ್ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಟೌಟ್ ಹಾಕ್ಲಿಕ್ಕೆ ಹೋದಾಗ ಅಲ್ಲಿ ಏನು ಕರೆಂಟ್ ಶಾಕ್ ನಿಂದ ಮೃತಪಟ್ಟಿದ್ರು ಮೂರ್ ಜನ ಸಹ ಅಲ್ಲಿ ಅಂತ ತೀವ್ರವಾದ ವಿದ್ಯುತ್ ಆಘಾತ ಅದು. ಅಲ್ಲಿ ಹೋಗಿ ಆ ಮೃತಪಟ್ಟಂತ ಆ ಕಟೌಟ್ ಹಾಕ್ಬೇಕಾದ ವಿದ್ಯುತ್ ಶಾಕ್ನಿಂದ ಮೃತಪಟ್ಟಿದ್ರಲ್ಲ, ನಿಜವಾಗ್ಲೂ ಇಡೀ ಊರಿನಲ್ಲಿ ಒಂದ್ ರೀತಿಯಲ್ಲಿ ನೀರವವಾದಂತ ಒಂದು ವಾತಾವರಣ, ಎಲ್ಲರಲ್ಲೂ ಸಹ, ಎಲ್ಲರ ಮುಖದಲ್ಲೂ ಸಹ ವಿಷಾದ, ಎಲ್ಲರಲ್ಲೂ ಸಹ ದುಃಖ ಇತ್ತು. ಯಾಕಂದ್ರೆ ಯಶ್ ಒಬ್ಬ ಚಿತ್ರನಟ, ಬಹಳಷ್ಟು ಜನ ಅಭಿಮಾನಿಗಳಿರ್ತಾರೆ. ಅವ್ರಿಗೆ ತಮ್ಮ ಅಭಿಮಾನವನ್ನು ತೋರಿಸ್ಲಿಕ್ಕೆ ಅಭಿಮಾನಿಗಳು ಬೇರೆ ಬೇರೆ ರೀತಿಯಾದಂತ ಕೆಲಸವನ್ನ ಮಾಡ್ತಾರೆ. ಯಶ್ ಅವರ ಹುಟ್ಟುಹಬ್ಬ ಏನಿದೆ, ತುಂಬಾ ದೊಡ್ಡ ಫ್ಯಾನ್ ಫಾಲೋವರ್ ಇರ್ತಕ್ಕಂಥ ನಟ ಯಶ್. ಹಾಗಾಗಿ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅದೇ ಅಭಿಮಾನದಿಂದ ಆ 3 ಜನ ಏನು ಕಟೌಟನ್ನ ಹಾಕ್ತಿದ್ರು ಯಶ್ ಅವರಿಗೆ ಜನ್ಮದಿನ ಶುಭಾಶಯವನ್ನ ಕೋರಿ. ಅಂತ ಸಂದರ್ಭದಲ್ಲಿ ಒಂದು ಅವಘಡ ಸಂಭವಿಸಿದೆ. ಹಾಗಾಗಿ ಯಶ್ ಅವರು ಬಂದೇ ಬರ್ತಾರೆ ಅಂತ ಹೇಳಿ ಎಲ್ಲರ ನಿರೀಕ್ಷೆ ಇತ್ತು. ಯಶ್ ಅವರು ಬಂದ್ರು. ಯಶ್ ಅವರು ಹುಬ್ಳಿಗೆ ಬಂದು, ವಿಮಾನದ ಮೂಲಕ ಹುಬ್ಳಿಗೆ ಬಂದು, ಹುಬ್ಳಿಯಿಂದ ವಾಹನದಲ್ಲಿ ಅವರು ಆ ಸೂರಣಗಿ ಗ್ರಾಮಕ್ಕೆ ಹೋದ್ರು. ಅಲ್ಲಿ ಹೋಗಿ ಎಲ್ಲಾ ಕುಟುಂಬ, 3 ಕುಟುಂಬಗಳಿದೆ, ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ರು. ಜೊತೆಗೆ ಇನ್ನೂ 3 ಜನ, 4 ಜನ ಗಾಯಗೊಂಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಸ್ತಾರೆ. ಅದ್ರಲ್ಲಿ ಇಬ್ಬರ ಸ್ಥಿತಿ ತುಂಬಾ ತೀವ್ರವಾಗಿದೆ, ಚಿಂತಾಜನಕ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವ್ರಿಗೂ ಸಹ ಅವರು ಧೈರ್ಯವನ್ನು ತುಂಬಿದ್ರು, ಸಮಾಧಾನದ ಮಾತುಗಳನ್ನ, ಸಾಂತ್ವನದ ಮಾತುಗಳನ್ನ ಆಡಿದ್ರು. ಹಾಗಾಗಿ ಯಶ್ ಅವರ ಆಗಮನ ಏನಿತ್ತು ಸೂರಣಗಿ ಗ್ರಾಮಕ್ಕೆ, ನಿಜವಾಗ್ಲೂ ಒಂದ್ ರೀತಿಯಲ್ಲಿ ಎಲ್ರಿಗೂ ಸಹ ಒಂದ್ ರೀತಿ ಆ ಊರಿನಲ್ಲಿ ಯಶ್ ಅವರು ಬಂದಿದ್ದು ಒಂದು ನೆಮ್ಮದಿ, ಒಂದು ಸಣ್ಣ ಸಮಾಧಾನವನ್ನ ತಂತು ಅಂತಾನೆ ಹೇಳ್ಬೋದು. ಯಶ್ ಅವರ ಅಭಿಮಾನಿಗಳು 3 ಜನ ಏನು ಮೃತಪಟ್ಟಿದ್ದಾರೆ, ಅದು ನಿಜಕ್ಕೂ ಒಂದು ಹೃದಯ ವಿದ್ರಾವಕವಾದಂತಹ ಒಂದು ಘಟನೆ ಅದು. ಆ ಘಟನೆಗೆ ಯಾರೂ ಸಹ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ದುರ್ಘಟನೆ ಆಗಿಲ್ಲ, ಬಹಳ ಅಪರೂಪ ಆಗಿಲ್ಲ ಇಂಥದ್ದು. ಆ ಕಟೌಟ್ ಕಟ್ಟಬೇಕಾದ್ರೆ ಆ ಏನು ಅವರು ಸಾವನ್ನ ಕಂಡಿದ್ದಾರೆ, ಅವ್ರ ಕುಟುಂಬಕ್ಕೆ ಅವರು ಧೈರ್ಯವನ್ನ ತುಂಬಿದ್ರು, ಸಾಂತ್ವನವನ್ನು ಹೇಳಿದ್ರು. ಹಾಗಾಗಿ ಯಶ್ ಅವರ ಆಗಮನ ಏನಿತ್ತು ಊರಿನಲ್ಲಿ ಒಂದ್ ರೀತಿ ಒಂದು ಸಣ್ಣ ಸಮಾಧಾನವನ್ನು ಸಹ ತಂತು. ಆ 3 ಜನ ಆ ಯುವಕರು, ಮೃತಪಟ್ಟಂತ ಯುವಕರ ಮನೆಗೆ ಹೋಗಿ ಭೇಟಿಯನ್ನು ಕೊಟ್ರು. ಆಕ್ಚುಲಿ ಅವರು ಬೇರೆ ಅವರ ಹೊಸ ಸಿನಿಮಾ, ಒಂದು ಟಾಕ್ಸಿಕ್ ಸಿನಿಮಾ, ಆ ಕೆಲಸದಲ್ಲಿ ಅವರು ಬ್ಯುಸಿ ಆಗಿದ್ರು. ಹೊಸ ಸಿನಿಮಾವನ್ನ ಈಗ ತಾನೇ ಅವರು ಹೆಸರನ್ನ ಲಾಂಚ್ ಮಾಡಿದ್ದಾರೆ. ಆ ಸಿನಿಮಾದ ಚಿತ್ರೀಕರಣ, ಅದೇನು ಸಿದ್ಧತೆ ಕೆಲಸಗಳಿತ್ತು ಅದೆಲ್ಲದಕ್ಕೂ ಅವರು ಬ್ರೇಕ್ ಹಾಕಿ ಅವರು ಸಾಂತ್ವನ ಹೇಳಿಕೆ ಬಂದಿದ್ದಾರೆ ಯಶ್ ಅವರು. ಹಾಗಾಗಿ ಅವರ ಅಭಿಮಾನಿಗಳಿಗೆ ಲಕ್ಷ್ಮೀಶ್ವರ ತಾಲೂಕಿನ ಸೂರಣಗಿ ಗ್ರಾಮಕ್ಕೆ ಬಂದು ಯಾರು ಹನುಮಂತ, ಮುರಳಿ ಹಾಗೂ ನವೀನ್ ಇವರ ಮೂವರ ಮನೆಗೂ ಹೋಗಿ ಭೇಟಿಯನ್ನು ಕೊಟ್ಟಿದ್ದಾರೆ. ಅವರ ಕುಟುಂಬದವರಿಗೆ ಸಾಂತ್ವನ ಹೇಳಿದ್ದಾರೆ. ಮತ್ತೆ ಯಶ್ ಅವರು ಬಂದಾಗ ಇನ್ನೂ ಜಾಸ್ತಿ ಜನ ಸೇರೋದು ಸಹಜನೇ, ಯಶ್ ಅಂತ ನಟ ಬಂದಿದ್ದಾರೆ ಅಂತ ಅಂದಾಗ. ಹಾಗಾಗಿ ಜಿಲ್ಲಾಡಳಿತವೂ ಸಹ ಜಿಲ್ಲಾಧಿಕಾರಿ ವೈಶಾಲಿ ಅವರು ಮತ್ತೆ SP ಅವರು ಬಂದು ಸೂಕ್ತವಾದ ಭದ್ರತಾ ವ್ಯವಸ್ಥೆಯನ್ನು ಸಹ ಮಾಡಿದ್ರು ಯಶ್ ಅವರ ಆಗಮನಕ್ಕೆ. ಹಾಗಾಗಿ ಯಶ್ ಅವರು ಬಂದಾಗ ಬಹಳಷ್ಟು ಜನ ಊರಲ್ಲಿ ನೆರೆದಿದ್ರು. ಆ ದುಃಖದ ನಡುವೆನೂ ಸಹ ಯಶ್ ಅವ್ರನ್ನ ಕಂಡಂತ ಬೇರೆ ಅಭಿಮಾನಿಗಳು ಅವ್ರ ಜೊತೆಗೆ ಚಿತ್ರವನ್ನ ಫೋಟೋ ತೆಗೆಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿದ್ರು. ಆದ್ರೆ ಅದಕ್ಕೆಲ್ಲ ಯಶ್ ಅವರು ಈಗ ಬೇಡ ಈಗ ಬೇಡ ಅಂತ ಹೇಳಿ ಅವರು ಸಮಾಧಾನದಿಂದ ಆ ಕುಟುಂಬದವರಿಗೆ, ಆ ಮೃತಪಟ್ಟಂತ ಕುಟುಂಬದವರಿಗೆ ಮತ್ತೆ ಗಾಯಾಳುಗಳಾದಂತ ಕುಟುಂಬದವರಿಗೆ ಅವರು ಹೋಗಿ ಸಮಾಧಾನವನ್ನ ಹೇಳಿದಾರಲ್ಲಿ. ಹಾಗಾಗಿ ಇಡೀ ಊರಿನಲ್ಲಿ ಏನು ಒಂದು ದುಃಖದ ವಾತಾವರಣ, ವಿಷಾದದ ವಾತಾವರಣ ಇತ್ತು, ಆ ವಿಷಾದದ ವಾತಾವರಣ ನಡುವೆ ಯಶ್ ಅವರ ಭೇಟಿ ಕೊಟ್ಟಿದ್ದು ಬಹಳ ಒಂದ್ ರೀತಿ ಸಮಾಧಾನವನ್ನ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಈ ನಡುವೆ ಸರ್ಕಾರವು ಸಹ ಪ್ರತಿ ಈ ಮೃತಪಟ್ಟವರ ಕುಟುಂಬಕ್ಕೆ ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಜಿಲ್ಲಾಡಳಿತ ಏನಿದೆ ಅದು ಅವರು ಸಹ ಅಲ್ಲಿ ಬಂದು ಶವ ಸಂಸ್ಕಾರಕ್ಕೆ ಸೂಕ್ತವಾದಂತ ವ್ಯವಸ್ಥೆಯನ್ನ, ಭದ್ರತೆಯನ್ನ ಮಾಡಿದ್ದಾರೆ. ಹಾಗಾಗಿ ಇಡೀ ಗ್ರಾಮದಲ್ಲಿ ಒಂದು ವಿಷಾದ ಆವರಿಸಿದೆ, ನೋವಿದೆ. ಇದ್ರ ನಡುವೆ ಯಶ್ ಅವರು ಬಂದಿರೋದೇನಿದೆ ಅವರಿಗೆ ಒಂದ್ ರೀತಿ ಸಮಾಧಾನ ತಂದಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಈ ಕುರಿತು ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತೀವಿ ಚಿಕ್ಕ ವಿರಾಮದ ನಂತರ.